ನಿಮಗೆ ಗೊತ್ತಾ, 20% ಹಾರ್ಟ್ ಅಟ್ಯಾಕ್ಗಳು 40ಕ್ಕಿಂತ ಕಡಿಮೆ ವಯಸ್ಸಿನವ್ರಿಗಾಗತ್ತೆ. ಈ ವಿಶ್ವ ಹೃದಯ ದಿನಾಚರಣೆ ಅಂದು ನಾವು ಈ 3 ಸಿಂಪಲ್, ಏನೂ ಎಕ್ವಿಪ್ಮೆಂಟ್ ಬೇಕಾಗದೇ ಇರೋವಂಥ ಎಕ್ಸಸೈಸ್ಗಳನ್ನ ಕಲ್ತ್ಕೊಂಡು ನಮ್ಮ ಹೃದಯನ ಬಲಿಷ್ಠವಾಗಿ ಆಮೇಲೆ ಹೆಲ್ದಿಯಾಗಿ ಇಟ್ಕೊಳ್ಳೋಣ. 1, ಸ್ಕ್ವಾಟ್. ಸ್ಕ್ವಾಟ್ ಅಂದರೆ ನಿಮ್ಮ ಮಂಡಿನ ಭುಜದ ವಿಡ್ತ್ ಇಟ್ಕೊಳ್ಳಿ, ಆಮೇಲೆ ಮಂಡಿ ಆಮೇಲೆ ಹಿಪ್ಸ್ನ ಮಡಿಸಿ ಕೆಳಗಡೆ ಹೋಗಿ ಮೇಲೆ ಎದ್ದೇಳಿ, ಕೆಳಗಡೆ ಹೋಗಿ ಮೇಲೆ ಎದ್ದೇಳಿ. ನಾನು ಅದನ್ನು ಸೈಡಿಂದ ತೋರಿಸ್ತೀನಿ. ನಿಮ್ಮ ಸೊಂಟ ಸ್ಟ್ರೈಟ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಅದು ಮಾಡಲಿಲ್ಲ ಅಂದರೆ ಸೊಂಟ ನೋವು ಬರುತ್ತೆ. ನಂಬರ್ 2, ಲಂಜ್. ಲಂಜ್ ಅಂದರೆ ನಮ್ಮ ಕಾಲನ್ನ ಮುಂದೆ ಇಟ್ಟು ಮುಂದ್ಗಡೆ ಮಂಡಿನೂ 90 ಡಿಗ್ರಿ ಬೆಂಡ್ ಆಗಿರಬೇಕು, ಹಿಂದ್ಗಡೆ ಮಂಡಿನೂ 90 ಡಿಗ್ರಿ ಬೆಂಡ್ ಆಗಿರಬೇಕು. ನಿಮ್ಮ ಕೈನ ಮುಂದೆ ತೊಗೊಂಡ್ರೆ ನೀವು ಸ್ವಲ್ಪ ಬ್ಯಾಲೆನ್ಸ್ ಸಿಗುತ್ತೆ. ಇದರಲ್ಲೂ ಕೂಡ ಸೊಂಟ ಸ್ಟ್ರೈಟ್ ಆಗಿರಬೇಕು. ಇದ್ರದ್ದು ಸುಮಾರು ವೇರಿಯೇಷನ್ಸ್ ಇರುತ್ತೆ. You can do a backward lunge, you can do a sideward lunge. Number 3, plank. Plank ಒಂದು ಗ್ರೇಟ್ ಎಕ್ಸಸೈಸು ನಮ್ಮ ಎಂಟೈರ್ ಕೋರ್ಗೆ, ಆಮೇಲೆ ನಮ್ಮ ಹಾರ್ಟ್ಗೆ. ನಿಮ್ಮ ಯೋಗ ಮ್ಯಾಟಿಗೆ ಬನ್ನಿ, ನಿಮ್ಮ ಎಲ್ಬೋಸ್ನ ಶೋಲ್ಡರ್ ವಿಡ್ತ್ಗೆ ಇಟ್ಕೊಳ್ಳಿ, ಆಮೇಲೆ ಸೊಂಟ ಆಮೇಲೆ ಬ್ಯಾಕ್ನ ಎತ್ತಿ. ಒಂದು ಸ್ಟ್ರೈಟ್ ಲೈನ್ ಇರಬೇಕು, ಭುಜದಿಂದ ಹಿಡ್ಕೊಂಡು ನಿಮ್ಮ ಸೊಂಟದ ತನಕ. ಇದು ಕೆಳಗೆ ಬಾಗಬಾರ್ದು ಅಥವಾ ಸ್ಯಾಗ್ ಆಗಬಾರ್ದು. That is a good plank. ನೀವು ಇದನ್ನು 30 ಸೆಕೆಂಡ್ ಹಿಡ್ಕೊಂಡ್ರೆ 3 ಸಲ ಮಾಡಿದ್ರೆ ಬೇಕಾದಷ್ಟು.